ಹಲೋ ಫ್ರೆಂಡ್ಸ್, ಹದಿಹರೆಯ ವಯಸ್ಸಿನಲ್ಲೇ ಅಗ್ನಿಗೆ ಆಹುತಿಯಾದ ನಟಿಯ ದುರಂತದ ಕತೆ ಬಗ್ಗೆ ತಿಳಿಯೋಣ ಬನ್ನಿ. ಆ ನಟಿ ಯಾರು, ಅವಳ ಹಿನ್ನೆಲೆ ಏನು, ಅವಳು ಯಾಕೆ ಬೆಂಕಿಯ ನಾಲೆಗೆ ಬಲಿಯಾಗುತ್ತಾಳೆ? ತಾರುಣ್ಯದ ದಮಲಿನಲ್ಲಿ ಹುಡುಗಾಟ ಆಡಿದರೆ ಬಾಳೆಲ್ಲ ಚೂರು ಚೂರು ಎನ್ನುವುದಕ್ಕೆ ಈ ನಟಿಯ ಜೀವನವೇ ಒಂದು ಪಾಠ. ಬಟ್ಟಲು ಕಂಗಳ, ದಪ್ಪ ತುಟಿಯ, ಗುಂಡು ಮುಖದ, ಎಡಗಲ್ಲದ ಮೇಲೆ ಕಪ್ಪು ಚುಕ್ಕಿ ಇದ್ದ ಈ ಸುಂದರಿಯ ದೇಹವನ್ನು ಅಗ್ನಿ ತೃಪ್ತಿಯಾಗಿ ಸ್ವಾಹ ಮಾಡಿಬಿಟ್ಟ. ಆ ಕರಾಳ ದಿನ ನಡೆದು ಇಂದಿಗೆ ಬರೋಬ್ಬರಿ ಮೂವತ್ತೆಂಟು ವರ್ಷಗಳಾಗಿದೆ ವೀಕ್ಷಕರೇ. ಸುಮಾರು ಎರಡು ದಶಕಗಳ ಕಾಲ ಕನ್ನಡ ಚಿತ್ರರಂಗವನ್ನು ಆಳಿದ ಸುರರೂಪಿ ಸುಂದರಿ ಯಾರು? ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಶಂಕರ್ನಾಗ್, ಶ್ರೀನಾಥ್, ಅಂಬರೀಷ್, ಅಶೋಕ್ ಸೇರಿದಂತೆ ತಮಿಳುನಾಡಿನ ಕಮಲ್ ಹಾಸನ್, ಸೂಪರ್ ಸ್ಟಾರ್ ರಜನಿಕಾಂತ್ ಜೊತೆ ನಟಿಸಿ ಅಜರಾಮರವಾದ ಆ ನಟಿಯ ಕತೆ ನೋಡೋಣ ಬನ್ನಿ. ಡಾಕ್ಟರ್ ರಾಜ್ಕುಮಾರ್ ಅವರ ಗಂಡಸ್ತನಕ್ಕೆ ಸವಾಲು ಹಾಕಿದ ನಟಿ, ನೀ ನನ್ನ ಗೆಲ್ಲಲಾರೆ ಎಂದು ಮೇರು ನಟನ ಜೊತೆ ಕುಣಿದು ಕುಪ್ಪಳಿಸಿದ ನಟಿ ಯಾರು ಅಂತೀರಾ? ಅವರೇ ಫ್ರೆಂಡ್ಸ್, ನಮ್ಮ ದುರ್ಗಿ ಸಂಪತ್ತಿಗೆ ಸವಾಲಿನ ನಾಯಕಿ ಮಂಜುಳಾ. ನಾಯಕ ಭದ್ರನನ್ನು ಪದೇ ಪದೇ ಬೇವರ್ಸಿ, ಹಳೆ ಬೇವರ್ಸಿ ಎಂದು ಚೇಡಿಸುತ್ತಾ ಇಡೀ ಚಿತ್ರದಲ್ಲೇ ಗಯಾಳಿ ಪಾತ್ರದಲ್ಲಿ ಮಿಂಚಿದ ಅದೇ ಮಂಜುಳಾ. ನೀನು ಗಂಡಸೇ ಆಗಿದ್ದರೆ, ನಿಮ್ಮಪ್ಪನಿಗೆ ಹುಟ್ಟಿದ್ರೆ ಹಣ್ಣು ಕೀಳೋಣ ನೋಡು ಅಂತ ಸವಾಲು ಹಾಕುವ ಮಂಜುಳಾರ ಅಭಿನಯ ಯಾರು ಮರೆಯಲು ಸಾಧ್ಯ ಹೇಳಿ? ಮಂಜುಳಾರವರ ನೃತ್ಯ ನೋಡಿಯೇ ಡಾಕ್ಟರ್ ರಾಜ್ಕುಮಾರ್ ತಮ್ಮ ಚಿತ್ರಕ್ಕೆ ನಾಯಕಿಯಾಗಿ ಆಯ್ಕೆ ಮಾಡಿದ್ದು ಇತಿಹಾಸ. ಮೂರುವರೆ ವಜ್ರಗಳು, ಭಕ್ತ ಕುಂಬಾರ, ಮಯೂರ, ದಾರಿ ತಪ್ಪಿದ ಮಗ ಮತ್ತು ಶ್ರೀನಿವಾಸ್ ಕಲ್ಯಾಣ ಚಿತ್ರದಲ್ಲಿ ನಟಿಸಿದ ಮಂಜುಳಾ ಡಾಕ್ಟರ್ ರಾಜ್ ವಿರಹದ ವೇದನೆಯಲ್ಲಿ ಬೇಯುವಂತೆ ಮಾಡಿದ ಚಿತ್ರ ಎರಡು ಕನಸು. ಎರಡು ಕನಸಿನ ನಾಯಕಿ ಮಂಜುಳಾ ಮೊದಲನೆಯ ಲವ್ವರಾಗಿ ಕೈಕೊಟ್ಟು ಬೇರೆಯವನ್ನು ಮದುವೆಯಾದಂತಹ ಸಂದರ್ಭದಲ್ಲಿ ರಾಜ್ ಕುಮಾರ್ ಅವರು ಆ ಇಡೀ ಚಿತ್ರದ ಕೊನೆಯ ಭಾಗದವರೆಗೂ ವಿರಹ ವಿರಹ ವೇದನೆಯಿಂದ ನ ನಲುಗುತ್ತಾರೆ. ಆ ನಲುಗುವ ಪಾತ್ರಕ್ಕೆ ಇಂದಿನ ಶಕ್ತಿ ಮಂಜುಳಾ ಎಂದರೆ ತಪ್ಪಾಗಲಾರದು. ಶ್ರೀನಿವಾಸ್ ಕಲ್ಯಾಣದ ಪದ್ಮಾವತಿಯ ಪಾತ್ರವನ್ನು ಸಹ ಕನ್ನಡ ಪ್ರೇಕ್ಷಕರು ಮರೆಯುವಂತಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ತೆರೆ ಕಂಡ ಮೂರು ವರ ವಜ್ರಗಳು ಚಿತ್ರದಿಂದ ಸಾವಿರದ ಒಂಬೈನೂರಲ್ಲಿ ಎಂಬತ್ತೊಂದರಲ್ಲಿ ಬಿಡುಗಡೆಯಾದ ನೀ ನನ್ನ ಗೆಲ್ಲಲಾರೆ ಚಿತ್ರದಲ್ಲಿ ನಟಿಸಿ ಸೈ ಎನಿಸಿಕೊಂಡ ನಟಿ ಡಾಕ್ಟರ್ ರಾಜ್ ಜೊತೆ ನಟಿಸಿದ್ದು ಇತಿಹಾಸ. ಶ್ರೀನಾಥ್ ಮಂಜುಳಾ ಜೋಡಿ ಚಂದನವನದ ಇತಿಹಾಸದಲ್ಲೇ ರೆಕಾರ್ಡ್ ಆಗಿದೆ. ಮುದ್ದು ನಟ ನಟಿ ತೆರೆಯ ಮೇಲೆ ಬಂದರೆ ಅಭಿಮಾನಿಗಳು ಸಿಳ್ಳೆ ಒಡೆದು ಆನಂದ ಪಡುತ್ತಿದ್ದರಂತೆ.
ಸುಮಾರು ಮೂವತ್ತೆಂಟು ಚಿತ್ರಗಳಲ್ಲಿ ಶ್ರೀನಾಥ್ ಮಂಜುಳಾ ಅಭಿನಯಿಸಿದ್ದಾರೆ. ನಿರೀಕ್ಷೆ, ಹುಡುಗಾಟದ ಹುಡುಗಿ, ಬೆಸುಗೆ, ಹಳ್ಳಿ ಐದ, ಪಾಯಿಂಟ್ ಪರಿಮಳ, ಪಟ್ಟಣಕ್ಕೆ ಬಂದ ಪತ್ನಿಯರು, ಶಿಕಾರಿ ಹೀಗೆಯೇ ಮೂವತ್ತು ಹೆಚ್ಚು ಹೆಚ್ಚು ಚಿತ್ರಗಳಲ್ಲಿ ಪ್ರಣಯರಾಜ ಶ್ರೀನಾಥ್ ಜೊತೆ ನಟಿಸಿದ ಮಂಜುಳರ ಸಾವು ಮರೆಯುವಂತಿಲ್ಲ. ಮಂಜುಳರವರು ಸಾಯುವಾಗ ಶ್ರೀನಾಥ್ರವರನ್ನು ನನ್ನನ್ನು ಉಳಿಸಿಕೊಡು, ಉಳಿಸಿಕೊಡು, ನಾನು ಸಾಯ ನನ್ನ ನಾನು ಸಾಯಲು ಇಷ್ಟವಿಲ್ಲ ಎಂದು ಗೋಗರೆಯುತ್ತಿದ್ದ. ಆ ಮಾತನ್ನು ಕೇಳಿ ಶ್ರೀನಾಥ್ ಅವರು ಸಪ್ಪೆಯಾಗಿ ಕುಳಿತಿದ್ದರು. ನಾನೇನಾದರೂ ಪ್ರಣಯ ರಾಜ ಎಂಬ ಬಿರುದು ಪಡೆಯಬೇಕಾದರೆ ಅದಕ್ಕೆ ಮಂಜುಳರವರ ಜೋಡಿಯೇ ಜೊತೆ ಜೋಡಿಯಾಗಿ ನಟಿಸಿದ್ದೇ ಕಾರಣ ಎಂದು ಶ್ರೀನಾಥ್ರವರು ಬಹಿರಂಗವಾಗಿಯೇ ಸಾರ್ವಜನಿಕ ಸಭೆಗಳಲ್ಲಿ ಹೇಳಿದ್ದು ಇತಿಹಾಸ. ಮತ್ತೊಂದು ಕಡೆ ನಮ್ಮ ಕನ್ನಡ ಚಿತ್ರರಂಗದ ಕರಾಟೆ ಕಿಂಗ್ ಶಂಕರ್ನಾಗ್ ಅವರ ಜೊತೆ ಸಹ ಮೂಗನ ಸೇಡು, ಸೀತಾರಾಮು ಮತ್ತು ಇನ್ನೂ ಅನೇಕ ಚಿತ್ರಗಳಲ್ಲಿ ನಟಿಸಿರುವ ಮಂಜುಳಾ ಸೀತಾರಾಮು ಚಿತ್ರ ಒಂದು ನಮ್ಮ ಕನ್ನಡ ಚಿತ್ರರಂಗಕ್ಕೆ ಹೊಸ ಆಯಾಮ ತಂದುಕೊಟ್ಟ ಚಿತ್ರ. ಈ ಚಿತ್ರದ ನಾಯಕ ನಟ ಶಂಕರ್ನಾಗ್ ಅವರನ್ನು ದುಷ್ಟಶಕ್ತಿಗಳು ಕೊಲ್ಲುತ್ತಾರೆ. ಆ ಕೊಲೆಯ ರಹಸ್ಯವನ್ನು ಭೇದಿಸಲು ಅವರ ಅವರ ಮಿತ್ರ ವೈದ್ಯ ಸುಂದರ ಕೃಷ್ಣ ಅರಸರವರು ಶಂಕರ್ನಾಗ್ ಅವರ ಮೆದುಳನ್ನು ಮಂಜುಳಾರವರ ಮೆದುಳಿಗೆ ಸೇರಿಸಿ ತಮಗೆ ತನ್ನ ಸಾವಿಗೆ ಕಾರಣರಾದ ದುಷ್ಟರನ್ನು ಸದೆಬಡಿಯುವ ಪಾತ್ರದಲ್ಲಿ ಮಂಜುಳಾ ಶಂಕರ್ನಾಗ್ರವರಂತೆ ತೇಟ್ ನಟಿಸಿ ಸೈಯೆನಿಸಿಕೊಂಡಿದ್ದಾಳೆ. ಕೈಯಲ್ಲಿ ಸಿಗರೆಟ್ ಸೇದುತ್ತಾ ಶಂಕರ್ನಾಗ್ರವರ ಡೈಲಾಗ್ಗಳನ್ನು ಒಡೆಯುತ್ತಾ ಶಂಕರ್ನಾಗ್ರವರೇ ಮಂಜುಳಾ ರೂಪದಲ್ಲಿ ನಟಿಸುತ್ತಿದ್ದಾರೆ ಎಂಬ ಭಾವನೆ ಮೂಡಿಸುವ ಪಾತ್ರದಲ್ಲಿ ಮಂಜುಳಾರವರ ಅಭಿನಯಕ್ಕೆ ಮಂಜುಳಾರವರೇ ಸಾಟಿ ಎಂದೇ ಹೇಳಬಹುದು ವೀಕ್ಷಕರೇ.
ಇರುವವರೆಗೂ ಅಚ್ಚಳಿಯದೆ ಉಳಿಯುವ ಹೆಸರುಗಳಲ್ಲಿ ನಟಿ ಮಂಜುಳಾ ಅವರ ಹೆಸರು ಕೂಡ ಒಂದು. ನವೆಂಬರ್ ಎಂಟು ಸಾವಿರದ.
ನಟಿ ಮಂಜುಳಾ ಎರಡು ಶೇಡ್ಗಳಲ್ಲಿ ನಟಿಸಿರುವ ಸಿಪಾಯಿ ರಾಮು ಅದ್ಭುತವಾದ ಯಶಸ್ಸನ್ನು ಕಂಡ ಕನ್ನಡ ಚಿತ್ರರಂಗದಲ್ಲೇ ಒಂದು ಇತಿಹಾಸ ಸೃಷ್ಟಿಸಿದೆ. ಇಂತಹ ಪಾತ್ರದಲ್ಲಿ ಮಿಂಚುತ್ತಿದ್ದ ಮಂಜುಳಾ ಅಗ್ನಿಯ ಜ್ವಾಲೆಯಲ್ಲಿ ದಹಿಸುತ್ತಾಳೆ. ನಟ ವಿಷ್ಣುವರ್ಧನ್ಗೆ ಹೊಸ ಇಮೇಜ್ ತಂದುಕೊಟ್ಟ ಚಿತ್ರ ಸಿಂಹ ಜೋಡಿ. ಈ ಚಿತ್ರದ ನಾಯಕಿ ಮಂಜುಳಾ. ವಿಷ್ಣು ಮತ್ತು ಮಂಜುಳಾರವರ ಜೋಡಿ ಸುಮಾರು ಹದಿನೇಳು ಹೆಚ್ಚು ಚಿತ್ರಗಳಲ್ಲಿ ನಟಿಸಿದೆ. ಹೊರದೇಶದಲ್ಲೇ ಮೊಟ್ಟ ಮೊದಲ ಬಾರಿಗೆ ಚಿತ್ರೀಕರಣವಾದ ಸಿಂಗಾಪುರ್ನಲ್ಲಿ ರಾಜ ಕುಳ್ಳ ಚಿತ್ರದಲ್ಲಿ ಸಿಂಗಾಪುರ್ನ ಬೀದಿ ಬೀದಿಯಲ್ಲಿ ರೊಮ್ಯಾಂಟಿಕ್ ಸಾಂಗಿಗೆ ಕುಣಿದು ಕುಪ್ಪಳಿಸಿದ ಮಂಜುಳಾ ವಿಷ್ಣುವರ್ಧನ್ ಜೋಡಿ ಅಂದಿಗೆ ಪ್ರೇಕ್ಷಕರನ್ನು ಸೆಳೆದು ಇಟ್ಟಿತ್ತು. ಹಾಗೆಯೇ ತಮಿಳು ಚ ಚಿತ್ರರಂಗದ ಸೂಪರ್ ಸ್ಟಾರ್ ರಜನಿಕಾಂತ್, ವಿಷ್ಣುವರ್ಧನ್, ಮಂಜುಳಾರವರು ಸುಮಾರು ನಾಲ್ಕೈದು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಸ್ನೇಹ ಸೇಡು ಆಗಬಹುದು, ಸಹೋದರ ಸವಾಲಾಗಬಹುದು ಮತ್ತು ಗಲಾಟೆ ಸಂಸಾರ. ಗಲಾಟೆ ಸಂಸಾರದಲ್ಲಿ ತನ್ನ ಸ್ನೇಹಿತೆಯ ಗಂಡ ರಜನಿಕಾಂತ್ ಅವರಿಗೆ ಬುದ್ಧಿ ಕಲಿಸುವ ಪಾತ್ರದಲ್ಲಿ ಮಂಜುಳರ ಪಾತ್ರ ಅಭಿನಯ ಅಮೋಘ.
ತೆರೆಯ ಮೇಲೆ ಗಂಡು ಬೀರಿ ಗಯ್ಯಾಳಿಯ ಪಾತ್ರ ಮಾಡುತ್ತಿದ್ದರೂ ನಿಜ ಜೀವನದಲ್ಲಿ ಮೃದು ಸ್ವಭಾವದ ಮಂಜುಳಾರವನ್ನು ಬೆಂಕಿ ಆವರಿಸಿದ್ದು ನಿಜಕ್ಕೂ ಒಂದು ದುರಂತವೆಂದೇ ಹೇಳಬಹುದು ಅಭಿಮಾನಿಗಳೇ. ತುಮಕೂರಿನ ಶಿವಗಂಗೆಯ ಹತ್ತಿರವಿರುವ ಹೊನ್ನೇನಹಳ್ಳಿಯಲ್ಲಿ ಹುಟ್ಟಿದ ಮಂಜುಳಾ ಅಪ್ಪಟ ವೀರಶೈವ ಲಿಂಗಾಯತ ಸಂಪ್ರದಾಯಸ್ಥ ಕುಟುಂಬದಿಂದ ಬಂದವಳು. ಇವರ ತಂದೆ ಶಿವಣ್ಣ ಸಬ್ ಇನ್ಸ್ಪೆಕ್ಟರ್ ಆಗಿದ್ದವರು. ಇವರ ತಾಯಿ ದೇವಿರಮ್ಮನವರು ಸಹ ಮಹಾಸಾಧ್ವಿ, ಶಿವಭಕ್ತೆ. ಮದುವೆಯಾಗಿ ಹತ್ತು ವರ್ಷಗಳು ಸಹ ಮಕ್ಕಳಾಗದ ಕಾರಣ ಈ ದಂಪತಿಗಳು ಮಂಜುನಾಥ ಸ್ವಾಮಿಗೆ ಹರಕೆಯನ್ನು ಹೊತ್ತುತ್ತಾರೆ. ಮಂಜುನಾಥ ಸ್ವಾಮಿಯ ವರದೆ ವರಪ್ರಸಾದದಿಂದ ಹುಟ್ಟಿದ ಈ ಹುಡುಗಿಗೆ ಮಂಜುಳಾ ಎಂದೇ ನಾಮಕರಣ ಮಾಡುತ್ತಾರೆ. ಹುಟ್ಟಿದ ಹೆಸರಿನಿಂದ ಕೊನೆಯವರೆಗೂ ತನ್ನ ಹೆಸರನ್ನು ಉಳಿಸಿಕೊಂಡ ಕನ್ನಡ ಚಿತ್ರರಂಗದ ಏಕೈಕ ನಟಿ ಮಂಜುಳಾ ಎಂದೇ ಹೇಳಬಹುದು. ಎರಡು ಮಕ್ಕಳ ತಂದೆಯಾಗಿದ್ದ ಎರಡು ಮಕ್ಕಳ ತಂದೆಯಾಗಿದ್ದ ತಮಿಳು ನಿರ್ದೇಶಕ ಅಮೃತಂ ಅವರನ್ನು ಮದುವೆಯಾಗಿದ್ದೇ ಇವರಿಗೆ ಮುಳುವಾಯಿತೇನೋ ಎಂದು ಹೇಳಬಹುದು. ಮಂಜುಳಾ ಓದಿದ್ದೆಲ್ಲ ಬೆಂಗಳೂರಿನ ಲಾಲ್ಬಾಗ್ ಹತ್ತಿರ ಇದ್ದ ಸರಸ್ವತಿ ಶಾಲೆಯಲ್ಲಿ. ಪಿ ಯು ಸಿ ಮತ್ತು ಬಿ ಎಸ್ ಸಿ ಪದವಿಯನ್ನು ಮುಗಿಸಿದ್ದು ಎ ಪಿ ಎಸ್ ಕಾಲೇಜಿನಲ್ಲಿ. ಸರಸ್ವತಿ ಸಂಗೀತ ಶಾಲೆಯಲ್ಲಿ ಭರತನಾಟ್ಯ ಕಲಿತು ಪ್ರಭಾವತ ಕಲಾವಿದರು ಸಂಸ್ಥೆಯ ಆಶ್ರಯದಲ್ಲಿ ಮೋಹಿನಿ ಭಸ್ಮಾಸುರ ಸಿಂಡ್ರಲಾ ನೃತ್ಯ ರೂಪಕದಲ್ಲಿ ಮಿಂಚಿದ್ದಕ್ಕೆ ಅಭಿಮಾನಿಗಳು ನಾಟ್ಯ ಮಯೂರಿ ಎಂಬ ಬಿರುದು ನೀಡಿದರು. ಸುಮಾರು ನೂರ ಹದಿನೈದು ಚಿತ್ರಗಳಲ್ಲಿ ನಟಿಸಿದರೂ ರಾಷ್ಟ್ರ ಪ್ರಶಸ್ತಿಯಾಗಲಿ ರಾಷ್ಟ್ರ ಪ್ರಶಸ್ತಿಯಾಗಲಿ ಮಂಜುಳಾರವರಿಗೆ ದಕ್ಕಲೇ ಇಲ್ಲ. ಎರಡು ಮಕ್ಕಳ ತಂದೆಯಾಗಿದ್ದ ಅಮೃತಂರವನ್ನು ಮದುವೆಯಾದ ನಂತರ ಇಡೀ ಅವರ ಕುಟುಂಬವೂ ಸಹ ದೂರ ಇಟ್ಟಿತ್ತು. ಹಾಗೆಯೇ ಕನ್ನಡ ಚಿತ್ರರಂಗ ಸಹ ಮಂಜುಳಾರವರನ್ನು ನೇಪಥ್ಯಕ್ಕೆ ಸರಿಸಿತ್ತು. ಜಯನಗರದ ಮನೆಯಲ್ಲಿ ಪುತ್ರ ಅಭಿಷೇಕ್ ಜೊತೆ ಒಂಟಿ ಜೀವನ ಇವರನ್ನು ಮಾನಸಿಕವಾಗಿ ಕುಗ್ಗಿಸಿತ್ತು. ಸೆಪ್ಟೆಂಬರ್ ಐದು ಸಾವಿರದ ಒಂಬೈನೂರ ಎಂಬತ್ತಾರರಂದು ತನ್ನ ಸ್ನೇಹಿತೆ ಮನೆಗೆ ಬಂದಾಗ ಕಾಫಿ ಮಾಡಿಕೊಟ್ಟು ಮಗುವಿನ ಅಳುವನ್ನು ನಿಲ್ಲಿಸಲು ಅಡುಗೆ ಮನೆಗೆ ಹಾಲನ್ನು ಕಾಯಿಸಲು ಹೊರಟು ಹೋಗಿದ್ದಂತಹ ಮಂಜುಳಾ ಹಿಂದೆ ಬರುವಾಗ ಗ್ಯಾಸನ್ನು ಆಫ್ ಮಾಡದ ಇರದ ಕಾರಣ ಬೆಂಕಿ ಹಚ್ಚಿದ ಕೂಡಲೇ ಗ್ಯಾಸ್ ಲೀಕಾಗಿ ಅಗ್ನಿ ಭಯಂಕರವಾಗಿ ಮಂಜುಳನ್ನು ಅಪ್ಪಿಕೊಂಡು ಅಪ್ಪಿಕೊಂಡಿದ್ದೇ ಬಿಟ್ಟಿತು. ಆ ಅಗ್ನಿಯ ಧಾವಂತಕ್ಕೆ ಮಂಜುಳಾ ಬಲಿಯಾಗಿದ್ದರು. ಎಂಟು ದಿನಗಳ ಕಾಲ ಆಸ್ಪತ್ರೆಯಲ್ಲಿ ಸಾವಿನ ಜೊತೆ ಸೆಣಸಾಟ ನಡೆಸಿದ ಮಂಜುಳಾ ಕಾಲ ತನ್ನ ಗರ್ಭದೊಳಗೆ ಸೇರಿಸಿಕೊಂಡು ಬಿಟ್ಟ. ಮಂಜು ಅಣಿಯಾಗಿ ಮಣ್ಣಲ್ಲಿ ಮಣ್ಣಾದ ಮಂಜುಳಾ ಹೊನ್ನೇನಹಳ್ಳಿಯ ತೋಟದ ಮಣ್ಣಿನಲ್ಲಿ ಮಣ್ಣಾಗಿದ್ದಾರೆ. ನೋಡಿ ವೀಕ್ಷಕರೇ, ಸುಮಾರು ಎರಡೂವರೆ ದಶಕಗಳ ಕಾಲ ಸ್ಯಾಂಡಲ್ವುಡ್ನ ಆಳಿದ ನಟಿಯ ಸಾವು ಎಂಥ ದುರಂತ ದುರಂತ. ಈ ದುರಂತ ಮರೆಯಬಾರದು, ಮರೆಯಲಾಗಲು ಆಗುತ್ತಿಲ್ಲ ಚಿತ್ರ ರಸಿಕರೇ. ನಮಸ್ಕಾರ.